Akshata, what is the one common thing you notice in Indian men?
Ever pregnant never delivery ಅಥವಾ ಪಾಟ್ ಬೆಲ್ಲಿ ಅಂತಲೂ ಕರೀತಾರೆ. So it is usually common between the age group of 30 to 49. ಏನಕ್ಕೆ ಅಂತಂದರೆ, ಒಂದು ICMR study ಕೂಡ ಹೇಳುತ್ತೆ, 36.9% of Indian population, especially men, have this pot belly. ಯಾಕೆ ಇಶ್ಯೂಸ್ ಆಗುತ್ತೆ ಅಂತಂದರೆ, ಒಂದು peak career growth, they don't want to focus on anything else. ಎರಡನೇದು ಲಾಟ್ ಆಫ್ ಸ್ಟ್ರೆಸ್, ಮೂರನೇದು ಈಟಿಂಗ್ ಹ್ಯಾಬಿಟ್ಸ್. ಸೊ ಇದು ಮೂರೂ ಕಾಸ್ ಆಗಿ ಏನಾಗುತ್ತೆ ಅಂತಂದರೆ, ಸೆಂಟ್ರಲ್ ಒಬೇಸಿಟಿ ಅಂತ ಏನು ಹೇಳ್ತೀವಿ, ಇಲ್ಲ it is called apple shape obesity. ಅದು ಏನು ಮಾಡುತ್ತೆ ಅಂತಂದರೆ, ಬೊಜ್ಜು ಅಕ್ಯುಮುಲೇಟ್ ಆಗೋದೇ ನಮ್ಮ ಹೊಟ್ಟೆ ರೀಜನಲ್ಲಿ, ಇನ್ಕ್ಲೂಡಿಂಗ್ our back. So ಅಲ್ಲಿ ಪ್ಯಾಂಕ್ರಿಯಸ್ ಇರುತ್ತೆ, ಲಿವರ್ ಇರುತ್ತೆ. ಸೊ ಇದ್ರ ಮೇಲೆಲ್ಲ ಫ್ಯಾಟ್ ಅಕ್ಯುಮುಲೇಷನ್ ಆಗಿ ಪ್ರೆಷರ್ ಕೊಟ್ಟು ಆರ್ಗನ್ಗೆ they stop functioning or do malfunctioning. So that is when pre diabetes is very common. Non alcoholic fatty liver disease ಅಂತಲೂ ಹೇಳ್ತಾರೆ, ಇಲ್ಲ ಅಂತಂದರೆ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್ ಡಿಸೀಸು ಕೂಡ ಆಗುವಂಥದ್ದು, ಹೈಪರ್ ಟೆನ್ಷನ್ ಬರುವಂಥದ್ದು, ಆಲ್ಸೋ ಡಯಾಬಿಟೀಸ್. ಸೊ ಇದೆಲ್ಲ ಯೂಶಲಿ ಕಾಣುವಂಥದ್ದು this age group. So what to be done? To know more, follow me.